ಪ್ರಶ್ನೆಗಳು ಬರಬೇಕು. ಯಾಕೆ, ಎಲ್ಲಿ ಸಮಾಜ ದಿಕ್ ತಪ್ಪಿದೆ, ಆ ಉತ್ತರನ ಹುಡುಕಿ ನಾನು ಏನಾದ್ರೂ ಮಾಡಕ್ ಸಾಧ್ಯನಾ? ಇದು ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇರ್ಬೇಕು. ಕಾಡಿದ್ರೆ ಸರಿ.
ಬೆಂಗಳೂರಿನ ಮಂತ್ರಿ ಮಾಲ್ ಹತ್ತಿರ ವಿದ್ಯಾರ್ಥಿನಿಯ ಕೊಲೆ ಹಾಗೂ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ. ನಗರದಲ್ಲಿ ನಡೆದಿರುವ ಈ ಎರಡೂ ಘಟನೆಗಳು ನಾಗರಿಕ ಸಮಾಜವನ್ನು ತಲೆತಗ್ಗಿಸುವಂತಹ ಘಟನೆಗಳಾಗಿವೆ. ಹಾಡು ಹಗಲೇ ನಡೆದಿರುವ ಇಂಥ ವಿಕೃತ ಘಟನೆಗಳು ಪ್ರಜ್ಞಾವಂತ ಜನತೆಯನ್ನು ದಿಗ್ಭ್ರಮೆಗೊಳಿಸಿವೆ. ಇತ್ತೀಚಿನ ದಿನಗಳಲ್ಲಿ ಕೊಲೆ ಅತ್ಯಾಚಾರಗಳು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿವೆ. ಇದನ್ನು ವಿರೋಧಿಸಿ ಆಲ್ ಇಂಡಿಯಾ ಮಹಿಳಾ ಸಾಂಸ್ಕೃತಿಕ ಸಂಘಟನೆ, ಆಲ್ ಇಂಡಿಯಾ ಡೆಮಾಕ್ರೆಟಿಕ್ ಯೂತ್ ಆರ್ಗನೈಸೇಷನ್, ಆಲ್ ಇಂಡಿಯಾ ಡೆಮಾಕ್ರೆಟಿಕ್ ಸ್ಟೂಡೆಂಟ್ ಆರ್ಗನೈಸೇಷನ್ ಸಂಘಟನೆಗಳು ಜಂಟಿಯಾಗಿ ನಗರದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದವು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಎಐಎಂಎಸ್ಎಸ್ನ ಜಿಲ್ಲಾ ಅಧ್ಯಕ್ಷರಾದ ಹೇಮಾವತಿಯವರು ಮಾತನಾಡಿ, ಮಹಿಳೆಯರನ್ನು ನೋಡುವ ದೃಷ್ಟಿಕೋನ ಬದಲಾಗಬೇಕು. ಬಾರ್ಗಳಲ್ಲಿ ಹೆಣ್ಣು ಮಕ್ಕಳ ಕೈಯಿಂದ ವಿತರಣೆ ಮಾಡಿದರೆ ಹೆಚ್ಚು ರುಚಿಕರ ಎಂದು ಹೇಳುವ ಸುಪ್ರೀಂ ಕೋರ್ಟ್ ಜಡ್ಜ್, ಹೆಣ್ಣು ಮಕ್ಕಳ ಮೇಲೆ ರೇಪ್ ಮಾಡುವ ಎಂಎಲ್ಎ, ಎಂಪಿಗಳು ಕಂಪ್ಲೇಂಟ್ ಕೊಡಲು ಹೋದಾಗ ಹೆಣ್ಣು ಮಕ್ಕಳನ್ನೇ ಗುರಿಯಾಗಿಸಿ ನಿಂದಿಸುವ ಪೊಲೀಸ್ ವ್ಯವಸ್ಥೆ, ಹೆಣ್ಣು ಮಕ್ಕಳನ್ನು ಭೋಗದ ವಸ್ತುವಾಗಿ ನೋಡುವ ಸಾಮಾಜಿಕ ಪರಿಸ್ಥಿತಿ, ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹರಡುತ್ತಿರುವ ಅಶ್ಲೀಲತೆ ಮುಂತಾದವು ಇಂಥ ಘಟನೆಗಳು ಹೆಚ್ಚಾಗಲು ಕಾರಣವಾಗಿವೆ. ಆನ್ಲೈನ್ನಲ್ಲಿ ಹರಡುತ್ತಿರುವ ಎಲ್ಲ ಅಶ್ಲೀಲ ವೆಬ್ಗಳನ್ನು ಸಂಪೂರ್ಣವಾಗಿ ನಿಷೇಧ ಮಾಡಲು ಏಕೆ ಸಾಧ್ಯವಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಸಂಘಟನೆಯಿಂದ ಮಾಲೂರಲ್ಲಾದಂತ ಒಂದು ಘಟನೆ, 9 ವರ್ಷದ ಹೆಣ್ಮಗಳ ಮೇಲೆ ಒಂದು ಹುಡುಗ ರೇಪ್ ಮಾಡಿ ಕಲ್ಲಾಕಿ ಜಜ್ಬಿಟ್ಟಿದ್ದ. ಎಫ್ಐಆರ್ ನ ಚೇಂಜ್ ಮಾಡಕ್ ಕೊಟ್ಟಿದ್ರು ಪೊಲೀಸ್ನವರು. ಅದ್ರ ವಿರುದ್ಧ ಹೋರಾಟ ಮಾಡಿದ್ವಿ. ಮಾಲೂರಿನ ಜನ ನಮ್ಮ ಮನೆ ಹೆಣ್ಮಕ್ಳನ್ನ ಕಳ್ಕೊಂಡಿದ್ದೀವಿ ಅನ್ನೋ ಫೀಲ್ ಇತ್ತು. 6 ತಿಂಗಳಲ್ಲಿ ಜಜ್ಮೆಂಟ್ ಆಯ್ತು ಸ್ನೇಹಿತರೆ, ಕೇವಲ 6 ತಿಂಗಳಲ್ಲಿ ಜಜ್ಮೆಂಟ್ ಆಯ್ತು. ಅಲ್ಲೂ ಕೂಡ ನಮ್ಮ 3 ಸಂಘಟನೆಗಳಿಂದ ಹೋರಾಟ ಕಟ್ಟಿದ್ವಿ. ಎಲ್ಲಿ ಜನ ಪ್ರಶ್ನೆ ಮಾಡ್ತಾರೆ, ಎಲ್ಲಿ ಜನ ಒಂದಾಗ್ತಾರೆ, ಜಾತಿ ಧರ್ಮ ಮತ ಬಿಟ್ಟು ಜನ ಒಂದಾಗಿ ಹೋರಾಟ ಮಾಡ್ತಾರೆ, ಅಲ್ಲಿ ನ್ಯಾಯ ಸಿಗುತ್ತೆ. ಆ ದಿಕ್ಕಲ್ಲಿ ನಾವು ಕೆಲಸ ಮಾಡ್ಬೇಕಾಗಿದೆ. ಇನ್ನೊಂದು ಕಡೆ ನೋಡ್ತಾ ಇದ್ದೀವಿ,
AIDSO ವಿದ್ಯಾರ್ಥಿ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿ ಮಂಡಳಿಯ ಸದಸ್ಯೆ ತುಳಸಿಯವರು ಮಾತನಾಡಿ, ನಮ್ಮ ವಿದ್ಯಾರ್ಥಿ ಯುವಜನರಿಗೆ ಭಗತ್ ಸಿಂಗ್, ನೇತಾಜಿ, ಸಾವಿತ್ರಿಬಾಯಿ ಫುಲೆ, ವಿದ್ಯಾಸಾಗರ್ರಂತಹ ಮಹನೀಯರ ಹೋರಾಟದ ಜೀವನ ಮೌಲ್ಯಗಳು ಕೊಟ್ಟಾಗ ಅವರಲ್ಲಿ ಉನ್ನತವಾದ ವ್ಯಕ್ತಿತ್ವ ಮೂಡುತ್ತದೆ. ಆಗ ಇಂತಹ ಘಟನೆಗಳು ನಡೆಯುವುದಿಲ್ಲ. ಸರ್ಕಾರಗಳು ಶಿಕ್ಷಣ ವ್ಯವಸ್ಥೆಯಲ್ಲಿ ಮೌಲ್ಯಾಧಾರಿತ ಶಿಕ್ಷಣಕ್ಕೆ ಒತ್ತು ಕೊಡಬೇಕು. ಇಂಥ ಘಟನೆಗಳು ಮರುಕಳಿಸದಂತೆ ಜನಸಾಮಾನ್ಯರು ಒಗ್ಗೂಡಿ ಧ್ವನಿ ಎತ್ತಬೇಕು ಎಂದು ಕರೆ ನೀಡಿದರು.
ಲೈಕ್ ವ್ಯಾಲ್ಯೂಸ್ ಆಗ್ಲಿ, ಮೊರಾಲಿಟೀಸ್ ಆಗ್ಲಿ, ಎಥಿಕ್ಸ್ ಆಗ್ಲಿ ಹೇಳ್ಕೊಡ್ತಾ ಇಲ್ಲ. ಒಂದ್ ಕಡೆ ಸ್ವಾಮಿ ವಿವೇಕಾನಂದ ಅವ್ರು ಹೇಳ್ತಾರೆ, "Education is a man making and character building process" ಅಂತ ಹೇಳಿ. ಬಟ್ ಇವತ್ ನೋಡ್ತಾ ಇದ್ವಿ ಸ್ನೇಹಿತರೆ, ಎಲ್ಲೂ ಕೂಡ ಮನುಷ್ಯ ಸ್ಟೂಡೆಂಟ್ಸ್ ಗಳಿಗೆ ಚರಿತ್ರವನ್ನ, ಚಾರಿತ್ರ್ಯವನ್ನ, ಕ್ಯಾರೆಕ್ಟರ್ನ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಮ್ಮ ಎಜುಕೇಶನ್ ಸಿಸ್ಟಮ್ ಏನು ಕೂಡ ತಗೊಂಡ್ಬರ್ತಾ ಇಲ್ಲ. ರಾದರ್ ಇರೋ ವ್ಯಾಲ್ಯೂಸ್ ನ ಏನು ಕಡಿಮೆ ಮಾಡ್ತಾ ಇದ್ದಾರೆ ಇವತ್ತು. ಸೊ ಇನ್ನೊಂದ್ ಕಡೆ ಭಗತ್ ಸಿಂಗ್ ಅವ್ರು ಹೇಳ್ತಾರೆ, ಇವತ್ತು ಸ್ಟೂಡೆಂಟ್ಸ್ ಇವತ್ತೇನು ಸಾಮಾಜಿಕ ಪ್ರಾಬ್ಲಮ್ಸ್ಗಳು ಏನು ನಿರುದ್ಯೋಗ ಆಗಿರಬಹುದು ಅಥವಾ ಬಡತನ ಆಗಿರಬಹುದು, ಇವತ್ತೇನ್ ಹೆಣ್ಮಕ್ಳ ಮೇಲೆ ಕ್ರೈಮ್ಸ್ ಜಾಸ್ತಿ ಆಗ್ತಾ ಇದೆ, ಈ ಎಲ್ಲಾ ಸಮಸ್ಯೆಗಳ ಬಗ್ಗೆ ಏನ್ ತಿಳ್ಕೋಬೇಕು, ಇವುಗಳನ್ನ ಪ್ರತಿಭಟಿಸ್ಬೇಕು ಅಂತ ಹೇಳಿ. ಬಟ್ ಇಲ್ಲಿ ನೋಡ್ತಾ ಇದ್ವಿ, ಇವತ್ತು ಯಾವ ಸ್ಟೂಡೆಂಟ್ಗೂ ಕೂಡ ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಸ್ನೇಹಿತರೆ. ಸೊ ಈ ರೀತಿ ಇದೆ. ಇಲ್ಲಿ ಇವತ್ತು ಹೆಂಗಾಗಿದೆ ಅಂದ್ರೆ ಎಜುಕೇಶನ್ ಸಿಸ್ಟಮ್ ಪೂರ್ತಿ ಕೂಡ ಸ್ಟೂಡೆಂಟ್ಸ್ ನ ಲೈಕ್ ಮುಳುಗಿಸ್ಬಿಟ್ಟಿದ್ದಾರೆ. ಇವತ್ತು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ ಇವತ್ತು ಏನಕ್ಕೆ ಇಷ್ಟರ ಮಟ್ಟಿಗೆ ರ್ಯಾಂಪೆಂಟ್ ಆಗಿ ಹೆಣ್ಮಕ್ಳ ಮೇಲೆ ಕ್ರೈಮ್ಸ್ ಜಾಸ್ತಿ ಆಗ್ತಿದೆ ಅಂತ ಹೇಳಿ. ಏನಕ್ಕಂದ್ರೆ ಇವತ್ತು ಸ್ಟೂಡೆಂಟ್ಸ್ ಎಲ್ಲ ಕೂಡ ಏನು ಅಬ್ಸಿನಿಟೀಸ್ ವಿಡಿಯೋಸ್ ಆಗ್ಲಿ ಅಥವಾ ಬೇರೆ ಬೇರೆ ಚಟಗಳಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಇವತ್ತು ಏನು ಅವ್ರಗಳಿಗೆ ವ್ಯಾಲ್ಯೂ ಸಿಗ್ತಾ ಇಲ್ಲ.
ಎಐಡಿವೈಒನ ಜಿಲ್ಲಾ ಕಾರ್ಯದರ್ಶಿಗಳಾದ ಜಯಣ್ಣರವರು ಮಾತನಾಡಿ, ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ನೀತಿಗಳ ಜಾರಿಯು ನಂತರ ಬಹುಪಾಲು ಸಾರ್ವಜನಿಕ ಆಸ್ತಿಗಳು ಖಾಸಗಿಯವರ ಹಿಡಿತದಲ್ಲಿದ್ದು, ದೊಡ್ಡ ಮಟ್ಟದಲ್ಲಿ ದಂಧೆ, ಭ್ರಷ್ಟಾಚಾರ ಸೃಷ್ಟಿಯಾಯಿತು. ಇದರ ವಿರುದ್ಧ ವಿದ್ಯಾರ್ಥಿ ಯುವಜನರು ಮತ್ತು ಸಾಮಾನ್ಯರು ತಿರುಗಿ ಬೀಳುತ್ತಾರೆ ಎಂಬ ಭಯದಿಂದಾಗಿ ಶಿಕ್ಷಣದಲ್ಲಿ ಮೌಲ್ಯಾಧಾರಿತ ಶಿಕ್ಷಣವನ್ನು ಪಕ್ಕಕ್ಕೆ ಸರಿಸಿ ವಿದ್ಯಾರ್ಥಿಗಳ ತಲೆಯಲ್ಲಿ ಕೇವಲ ಮಾಹಿತಿಗಳನ್ನು ತುರುಕುತ್ತಾ ಯಾಂತ್ರಿಕವಾಗಿ ಅವರನ್ನು ಬೆಳೆಸುತ್ತಿದೆ. ವಿದ್ಯಾರ್ಥಿ ಯುವಕರ ಕೈಗೆ ಅಶ್ಲೀಲ ವಿಡಿಯೋ, ಅಶ್ಲೀಲ ಗೇಮ್ಸ್, ಬೆಟ್ಟಿಂಗ್, ರೀಲ್ಸ್, ಪಬ್ಜಿ ಇಂತಹದಲ್ಲಿ ಮುಳುಗಿ ದುಶ್ಚಟಗಳಿಗೆ ಬಲಿಯಾಗಿದ್ದಾರೆ. ಮೌಲ್ಯಗಳೇ ಇಲ್ಲದ ವಿಕೃತ ಮನಸ್ಥಿತಿ ಬೆಳೆಸಿಕೊಳ್ಳುವ ವಿದ್ಯಾರ್ಥಿ ಯುವಜನರು ಇನ್ನೇನು ಮಾಡಲು ಸಾಧ್ಯ? ಹಾಗಾಗಿ ಎಲ್ಲ ವಿದ್ಯಾರ್ಥಿ ಯುವಜನರು, ಪೋಷಕರು ಮೌಲ್ಯಾಧಾರಿತ ಶಿಕ್ಷಣಕ್ಕಾಗಿ ಹಾಗೂ ಎಲ್ಲ ಅಶ್ಲೀಲ ವಿಡಿಯೋ, ಡ್ರಗ್ಸ್, ಗೇಮಿಂಗ್ಸ್ ನಿಷೇಧಿಸಿ ಎಂದು ಒಕ್ಕೊರಲಿನಿಂದ ಧ್ವನಿ ಎತ್ತಬೇಕು ಎಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ಎಐಎಂಎಸ್ಎಸ್ನ ರಾಜ್ಯ ಉಪಾಧ್ಯಕ್ಷರಾದ ಎ ಶಾಂತ, ಬೆಂಗಳೂರು ಜಿಲ್ಲಾ ಕಾರ್ಯದರ್ಶಿ ಎಚ್ಎಲ್ ನಿರ್ಮಲಾ, ಎಐಡಿಎಸ್ಒನ ಜಿಲ್ಲಾ ಕಾರ್ಯದರ್ಶಿ ಮಂಡಳಿಯ ಸದಸ್ಯರಾದ ನವಾಜ್, ಎಐಡಿವೈಒನ ರಾಜ್ಯ ಉಪಾಧ್ಯಕ್ಷರಾದ ಕೃಷ್ಣ, ಜಿಲ್ಲಾಧ್ಯಕ್ಷರಾದ ವಿನಯ್ ಸಾರಥಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.